ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕಾಂಗ್ರೆಸ್ನಲ್ಲಿ ಲೋಕಸಭೆ ಚುನಾವಣೆಗೆ ಭರ್ಜರಿ ತಯಾರಿ ನಡೀತಾ ಇದೆ. ಜನವರಿ ತಿಂಗಳಲ್ಲಿ ಮೊದಲ ಹದಿನೈದು ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡ್ತಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ಪ್ರೀತಿ, ಈ ಬಾರಿ ಬಹು ಮುಂಚೆಯೇ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳನ್ನ ಘೋಷಿಸುವ ಮೂಲಕ ಹೊಸದೊಂದು ತಂತ್ರಕ್ಕೆ ಕಾಂಗ್ರೆಸ್ ಮೊರೆ ಹೋಗ್ತಿರುವ ಹಾಗೆ ಕಾಣ್ತಾ ಇದೆ. ಈಗ ವಿಧಾನಸಭೆ ಚುನಾವಣೆ ವೇಳೆಗೆ ಈ ರೀತಿಯ ಒಂದು ಪ್ರಯೋಗವನ್ನ ಕಾಂಗ್ರೆಸ್ ಮಾಡಿತ್ತು. ವಿಧಾನಸಭೆ ಚುನಾವಣೆಗೆ ಬಹು ಮುಂಚೆನೆ ಯಾವ ಕ್ಷೇತ್ರಗಳು ಪಕ್ಕ ಅನ್ನೋ ಇತ್ತು, ಒಬ್ಬರೇ ಅಭ್ಯರ್ಥಿಗಳು ಆಕಾಂಕ್ಷಿಗಳಾಗಿದ್ರು, ಅಂತ ಕ್ಷೇತ್ರಗಳ ಸರಿಸುಮಾರು ಒಂದು ನೂರು ಕ್ಷೇತ್ರಗಳ ಹೆಸರನ್ನ ಕಾಂಗ್ರೆಸ್ ಘೋಷಣೆ ಮಾಡಿತ್ತು. ಅದು ಒಂದು ಚುನಾವಣೆಯಲ್ಲಿ ಪಾಸಿಟಿವ್ ಆದಂತಹ ಒಂದು ಪರಿಣಾಮ ಬೀರಿತ್ತು. ಅದೇ ರೀತಿ ಈ ಲೋಕಸಭೆ ಚುನಾವಣೆಯಲ್ಲೂ ಸಹ ಒಂದು ಹದಿನೈದು ಕ್ಷೇತ್ರಗಳ ಹೆಸರನ್ನ ಘೋಷಣೆ ಮಾಡಬೇಕು ಅನ್ನುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಇದೊಂದು ಚುನಾವಣಾ ತಂತ್ರಗಾರಿಕೆ, ಈಗಾಗಲೇ ವಿಧಾನಸಭೆ ಚುನಾವಣೆಯಲ್ಲಿ ಯಶಸ್ವಿಯಾದಂತಹ ತಂತ್ರಗಾರಿಕೆ. ಹಾಗಾಗಿ ಕರ್ನಾಟಕದಲ್ಲಿ ಈಗ ಏನು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿದಾವೆ, ಇದರಲ್ಲಿ ಆ ಯಾವ ಕ್ಷೇತ್ರದಲ್ಲಿ ಪೈಪೋಟಿ ಇಲ್ಲ, ಒಬ್ಬರೇ ಸ್ಪರ್ಧಿಗಳಿದ್ದಾರೆ, ಒಬ್ಬರನ್ನೇ ನಾವು ಆಯ್ಕೆ ಮಾಡ್ಬೋದು ಅನ್ನುವಂತ ಕ್ಷೇತ್ರಗಳೇನಿದೆ ಆ ಕ್ಷೇತ್ರಗಳ ಘೋಷಣೆಯನ್ನ ಬಹುಶಃ ಮಾಡಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ. ಉದಾಹರಣೆಗೆ ಡಿ ಕೆ ಸುರೇಶ್ ಅವರ ಕ್ಷೇತ್ರ ಆಗಿರ್ಬೋದು ಬೆಂಗಳೂರು ಉತ್ತರ, ಅಥವಾ ಬೆಂಗಳೂರು ಸೆಂಟ್ರಲ್ ಇಂದ ಬಿ ಕೆ ಹರಿಪ್ರಸಾದ್ ಅವರ ಹೆಸರಾಗಿರ್ಬೋದು. ಇಲ್ಲಿ ಬಹುಶಃ ಇನ್ನೊಬ್ಬ ಆಕಾಂಕ್ಷಿ ಇಲ್ಲ ಈ ಕ್ಷೇತ್ರಗಳಲ್ಲಿ. ಈಗ ಹಾಲಿ ಪ್ರತಿನಿಧಿಸಿದಂತ ಡಿ ಕೆ ಸುರೇಶ್ ಅವರು ಅದೇ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಇನ್ನು ಹರಿಪ್ರಸಾದ್ ಅವರು ಈ ಹಿಂದೆನೂ ಸಹ ಸ್ಪರ್ಧೆ ಮಾಡಿತ್ತು, ಬಹುಶಃ ಆ ಕ್ಷೇತ್ರದಲ್ಲಿ ಅವರಿಗೆ ಇನ್ನೊಬ್ಬ ಆಕಾಂಕ್ಷಿ ಇಲ್ಲ ಆ ಕ್ಷೇತ್ರದಲ್ಲಿ. ಹಾಗಾಗಿ ಇಂತಹ ಕ್ಷೇತ್ರಗಳನ್ನ ಪಟ್ಟಿ ಮಾಡ್ಕೊಂಡಿದೆ ಕಾಂಗ್ರೆಸ್ ಈಗ ಕೆಪಿಸಿಸಿ. ಅದನ್ನ ವರಿಷ್ಠರ ಮುಂದೆ ಇಟ್ಟು ಅದನ್ನ ಬಹುಮುಂಚೆಯೇ ಘೋಷಣೆ ಮಾಡಿ ಅನ್ನುವಂತ ಕೋರಿಕೆಯನ್ನ ಮಾಡಬಹುದು. ಆದ್ರೆ ಎಲ್ಲಿ ಇಬ್ಬರು ಅಥವಾ ಮೂವರು ಅಭ್ಯರ್ಥಿಗಳಿದ್ದಾರೆ, ಅಥವಾ ಎಲ್ಲಿ ಅಭ್ಯರ್ಥಿಯ ಆಯ್ಕೆ ಕಷ್ಟ ಇದೆ, ಅಥವಾ ಎಲ್ಲಿ ಅಭ್ಯರ್ಥಿಗಳನ್ನ ಹುಡುಕ್ಬೇಕಾಗಿದೆ, ಅಂತ ಕ್ಷೇತ್ರಗಳನ್ನ ಈ ಪಟ್ಟಿಯಲ್ಲಿ ಸೇರಿಸೋದು ಕಷ್ಟ. ಆದ್ರೆ ಎಲ್ಲಿ ಬಹುತೇಕ ಕನ್ಫರ್ಮ್ ಆಗಿದೆ, ಇಲ್ಲಿ ಒಬ್ಬರೇ ಇದ್ದಾರೆ ಅಂತ ಕ್ಷೇತ್ರಗಳು ಘೋಷಣೆ ಮಾಡಬಹುದು. ಮತ್ತೆ ಇದರಿಂದ ಒಂದು ಲಾಭವನ್ನು ಸಹ ಕಾಂಗ್ರೆಸ್ ನಿರೀಕ್ಷೆ ಮಾಡ್ತಾ ಇದೆ. ಚುನಾವಣೆಗೆ ಹೆದರೋದಿಲ್ಲ ನಾವು, ಬಿಜೆಪಿಯ ಅಬ್ಬರಕ್ಕೆ ಹೆದರೋದಿಲ್ಲ, ನಾವು ಬಹುಮುಖ್ಯ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ವಿ ನೋಡಿ ಅನ್ನುವಂತ ಒಂದು ಅಡ್ವಾಂಟೇಜ್ ಏನಿದೆ, ಆ ಅಡ್ವಾಂಟೇಜ್ ಅನ್ನ ಪಡ್ಕೊಳ್ಳಕ್ಕೆ ಕಾಂಗ್ರೆಸ್ ಪ್ರಯತ್ನ ಮಾಡ್ತಿರುವಂತ ನಿಜ.
ಇನ್ನು shivamogga ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಯಾರನ್ನ ಕಣಕ್ಕಿಳಿಸಲಿದೆ? ಯಾವುದೇ ರೀತಿ ನೋಡಿದ್ರು ಬಿವೈಆರ್ ಎದುರುಗಡೆ ಪ್ರಬಲ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವಂತಹ ಅಭ್ಯರ್ಥಿ ಕಾಂಗ್ರೆಸ್ನಿಂದ ಯಾರು ಕಂಡು ಬರ್ತಾ ಇಲ್ಲ. ಹಾಗಾಗಿ shivamogga ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಯಾರನ್ನ ಕಣಕ್ಕಿಳಿಸುವ ಸಾಧ್ಯತೆಗಳಿದಾವೆ?
ಬಹಳ ಕುತೂಹಲ ಮೂಡಿಸಿರೋ ಕ್ಷೇತ್ರ shivamoggaನೇ. ಯಾಕಂದ್ರೆ ಒಂದು ಕಾಲದಲ್ಲಿ ಎಸ್ ಬಂಗಾರಪ್ಪ ಅವರು ನಿರಂತರವಾಗಿ ಪ್ರತಿನಿಧಿಸಿದ ಕ್ಷೇತ್ರ ಇದು. ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು. ಚಂದ್ರಶೇಖರಪ್ಪ ಅವರು ಗೆದ್ದಾಗ ಕಾಂಗ್ರೆಸ್ನವರು ಯಾರ್ ಬೇಕಾದ್ರೂ ಗೆಲ್ಬೋದು ಅಂತಕ್ಕಂಥ ಸ್ಥಿತಿ ಇತ್ತು. ಶಿವಪ್ಪನವರು ಗೆದ್ರು. ಅದಕ್ಕಿಂತ ಮುಂಚೆ ಬಹಳಷ್ಟು ಜನ ನಾಯಕರು ಇದರಿಂದ ಗೆದ್ದು ಹೋಗಿದ್ದಾರೆ. ಈ ಹಿಂದೆ ಸಮಾಜವಾದಿ ಪಕ್ಷದ ಜೆ ಎಚ್ ಪಟೇಲ್ ಅವರನ್ನ ಬಿಟ್ರೆ ಬಹಳಷ್ಟು ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಒಲದಂತ ಕ್ಷೇತ್ರ ಇದು. ಇನ್ನು ಬಂಗಾರಪ್ಪನವರು ಇದ್ದಾಗ ಬಂಗಾರಪ್ಪನವರ ಕ್ಷೇತ್ರ ಅಂತ ಆಗಿತ್ತು. ಅವ್ರು ಎಷ್ಟು ಸಮಾಜವಾದಿ ಪಕ್ಷದಲ್ಲಿರ್ಲಿ, ಬಿಜೆಪಿಲಿರ್ಲಿ ಅಥವಾ ಕಾಂಗ್ರೆಸ್ ನಲ್ಲಿರ್ಲಿ ಬಂಗಾರಪ್ಪನವರೇ ಗೆಲ್ತಾ ಇದ್ರು. ಆದ್ರೆ ಬಿ ವಿ ಬಿ ವೈ ರಾಘವೇಂದ್ರ ಅವರ ನಿಂತ ಮೇಲೆ, yadiyurappa ನವರ ಪ್ರಭಾವ ಹೆಚ್ಚಾದ ಮೇಲೆ ಈ ಕ್ಷೇತ್ರದ ಗುಣಲಕ್ಷಣಗಳು ಬದಲಾಗಿದೆ. ಈಗ ಇದು ಕಾಂಗ್ರೆಸ್ನ ಭದ್ರಕೋಟೆಯಾಗಿ ಉಳಿದಿಲ್ಲ, ನಿರಂತರವಾಗಿ ಇಲ್ಲಿ ಬಿಜೆಪಿ ಗೆಲ್ತಾ ಬರ್ತಾ ಇದೆ. ಹಾಗಾಗಿ ಬಿಜೆಪಿಯ ಭದ್ರಕೋಟೆ ಆಗಿದೆ, ಜೊತೆಗೆ ಕಾಂಗ್ರೆಸ್ಗೆ ಒಂದು ಸವಾಲಿನ ಕ್ಷೇತ್ರವೂ ಆಗಿದೆ. ಆದ್ರೆ ಇಲ್ಲಿ ಕಾಂಗ್ರೆಸ್ ಇದನ್ನ ಮರುವಶ ಮಾಡ್ಕೊಳ್ಳಿಕ್ಕೆ ನಿರಂತರ ಪ್ರಯತ್ನ ಮಾಡ್ತಿರೋಂಥ ಸತ್ಯ. ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ವರಿಷ್ಠರು ಸಹ ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಹಿಂದಿನ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಚುನಾವಣೆಯಲ್ಲೇ ಸಹ, ಹತ್ತೊಂಬತ್ತರ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿ ಸ್ವತಃ ಡಿ ಕೆ ಶಿವಕುಮಾರ್ ಅವರು shivamoggaದಲ್ಲೇ ಕ್ಯಾಂಪ್ ಮಾಡಿ ಮೂರ್ನಾಲ್ಕು ದಿನಗಳ ಕಾಲ ಇಲ್ಲಿದ್ದು ಎಲ್ಲಾ ರೀತಿಯ ತಂತ್ರಗಾರಿಕೆಯನ್ನ ಪ್ರಯತ್ನವನ್ನ ಮಾಡಿದ್ರು. bhadravathi ಕ್ಷೇತ್ರದಲ್ಲಿ ಅಲ್ಲಿ ಏನು ಮೈತ್ರಿಕೂಟದ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿತ್ತು ಹೋದ್ವಾಗಿ, ಅವಾಗ bhadravathi ಕ್ಷೇತ್ರದಲ್ಲಿ ಅಪ್ಪಾಜಿಗೌಡರು ಹಾಗೆ ಸಂಗಮೇಶ್ ಇವರಿಬ್ಬರ ನಡುವಿನ ಭಿನ್ನಾಭಿಪ್ರಾಯ ಏನಿತ್ತು, ಇದು ಪಕ್ಷಕ್ಕೆ ಅಥವಾ ಅಲ್ಲಿ ಯಾರ ಅಭ್ಯರ್ಥಿಗಳ ಗೆಲುವಿಗೆ ಸಮಸ್ಯೆ ಆಗುತ್ತೆ ಅನ್ನುವಂತ ಸಂದರ್ಭ ಇದ್ದಾಗ ಅವರಿಬ್ಬರನ್ನು ಒಟ್ಟಿಗೆ ಕೂರಿಸಿ ಮಾತುಕತೆ ಮಾಡಿ ಒಂದು ಸಂಧಾನವನ್ನು ಮಾಡಿದಂತ ಪ್ರಯತ್ನವನ್ನು ಸಹ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರು. ಟ್ರಬಲ್ ಶೂಟರ್ ಅಂತ ಆಗಿದ್ರು ಸಹ ಈ shivamoggaದಲ್ಲಿ ಇದ್ದಂತ ಟ್ರಬಲ್ ಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿದ್ರು ಸಹ ಗೆಲುವು ಸಾಧ್ಯ ಆಗಿದೆ. ಆದ್ರೆ ಈ ಬಾರಿ ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ shivamogga ವಿಧಾನ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಬೇಕು ಅಂತ ಹೇಳಿ. ಸ್ವತಃ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸುಂದರೇಶ್ ಅವರು ಬಹಿರಂಗವಾಗಿ ಹೇಳಿದರೆ ನಾನು ಆಕಾಂಕ್ಷಿ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ವರಿಷ್ಠರ ಮಧ್ಯೆನೂ ಸಹ ಅವರು ಅದನ್ನ ಬಿಂಬಿಸಿದ್ದಾರೆ, ಹೋಗಿ ಕೋರಿದ್ದಾರೆ. ಮತ್ತೆ ಅವರ ಅಭಿಮಾನಿಗಳು ಸಹ ಹೋಗಿ ಟಿಕೆಟ್ ಕೊಡಿ ಸುಂದರೇಶ್ ಅವರಿಗೆ, ಯಾಕಂದ್ರೆ ವಿಧಾನಸಭೆ ಟಿಕೆಟ್ ಅನ್ನೇ ಅವರು ಕೇಳಿದ್ರು, ಆದ್ರೆ ಆಗಿಲ್ಲ. ಹಾಗಾಗಿ ಲೋಕಸಭೆ ಕ್ಷೇತ್ರದಲ್ಲಿ ಟಿಕೆಟ್ ಕೊಡಿ ಅಂತ ಹೇಳಿ ಸುಂದರೇಶ್ ಅವರು ಸುಂದರೇಶ್ ಅವರ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಸ್ವತಃ ಸುಂದರೇಶ್ ಅವರು ಸಹ ಅದನ್ನ ಹೇಳ್ಕೊತಾ ಇದ್ದಾರೆ, ನಾನು ಅಭ್ಯರ್ಥಿ ಅಂತ ಹೇಳಿ. ಇನ್ನ ಬೇಳೂರು ಗೋಪಾಲಕೃಷ್ಣ ಅವರು ಸಹ ಬಹಿರಂಗವಾಗಿ ಹೇಳಿದ್ರು ನಾನು ಅಭ್ಯರ್ಥಿ ಅಂತ ಹೇಳಿ. ಹಾಗೆ ಅವ್ರ ಅಭ್ಯರ್ಥಿ ಅಂತ ಹೇಳಿದ್ದು ನಿಜವಾಗ್ಲೂ ಲೋಕಸಭಾ ಕ್ಷೇತ್ರದಲ್ಲೇ ಕಣದಲ್ಲಿ ನಿಲ್ಲಿತ್ತು ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರಿಗೆ ಟಾಂಗ್ ಕೊಡ್ಲಿಕ್ಕಾಗಿನೋ ಅನ್ನೋದು ಸ್ಪಷ್ಟವಾಗಿ ಆಗಿಲ್ಲ. ಅವ್ರು ಹೇಳ್ತಾರೆ ನಾನು ಅಭ್ಯರ್ಥಿ, ನನ್ನ ಆಕಾಂಕ್ಷೆ ಇದೆ, ನಾನು ಹೇಳ್ತೇನೆ, ಆಯ್ಕೆ ಮಾಡುವಂಥದ್ದು ವರಿಷ್ಠರಿಗೆ ಬಿಟ್ಟಿದ್ದು ಅನ್ನುವಂಥ ಮಾತು ಹೇಳ್ತಿದ್ದಾರೆ. ಆದ್ರೆ ಮೇಲ್ನೋಟಕ್ಕೆ ಅವರು ಹೇಳ್ತಾ ಇದ್ರು ಸಹ, ನಾನು ಆಕಾಂಕ್ಷೆ ಅಂತ ಹೇಳ್ತಾ ಇದ್ರು ಸಹ ತುಂಬಾ ಪ್ರಬಲವಾಗಿ ಪ್ರಯೋಗವನ್ನು ಮಾಡ್ತಿಲ್ಲ ಅನ್ನೋದು ಪಕ್ಷದ ಒಳಗೆ ನಡೆದಿರ್ತಕ್ಕಂಥ ಚರ್ಚೆ. ಇನ್ನು ಮಧು ಬಂಗಾರಪ್ಪ ಅವರಿಗೆ ಈ ಕ್ಷೇತ್ರದಿಂದ ಗೀತಾ ಶಿವರಾಜ್ ಕುಮಾರ್ ಅವರು ಕಣಕ್ಕಿಳಿಲಿ ಅಂತಕ್ಕಂಥ ಆಸಕ್ತಿ ಇದೆ. ಗೀತಾ ಶಿವರಾಜ್ ಕುಮಾರ್ ಅವರು ಈ ಹಿಂದೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಇಲ್ಲಿ ಸ್ಪರ್ಧೆ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಗೆಲುವು ಆಗ್ಲಿಲ್ಲ ಅವರಿಗೆ. ಒಂದ್ ಸ್ವಲ್ಪ ಪ್ರಬಲವಾದ ಪೈಪೋಟಿಯನ್ನು ಕೊಟ್ಟಿದ್ರು. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಈ ಕ್ಷೇತ್ರದಿಂದ ಕಣಕ್ಕಿಳಿಸ್ಬೇಕು ಅನ್ನುವಂತ ಆಸೆ ಅವರ ಸಹೋದರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರಿಗೆ ಇರೋದು ಏನು ಬಹಳ ಮುಚ್ಚಿಡಬೇಕಾದ ಸಂಗತಿ ಏನಲ್ಲ, ಎಲ್ರಿಗೂ ಗೊತ್ತಿರ್ತಕ್ಕಂಥ ರಾಜಕೀಯ ವಲಯದಲ್ಲಿ ತೀವ್ರವಾಗಿ ಚರ್ಚೆ ಆಗ್ತಾ ಇರತಕ್ಕಂಥ ವಿಷಯವೇ. ಹಾಗಾಗಿ ಈ ಮೂವರ ಹೆಸರಿದೆ. ಇಲ್ಲ, ಕಿಮ್ಮನೆ ರತ್ನಾಕರ್ ಅವರನ್ನ ಯಾಕೆ ಕಣಕ್ಕಿಳಿಸಬಾರ್ದು ಅಂತಕ್ಕಂಥ ಚರ್ಚೆಯು ಪಕ್ಷದ ವಲಯದಲ್ಲಿ ಅಲ್ಲಲ್ಲಿ ನಡೀತಾ ಇದೆ. thirthahalli ಕ್ಷೇತ್ರದಲ್ಲಿ ಅವರು ಗೆಲ್ಬೇಕಾಗಿತ್ತು, ಸೋತ್ರು ಅಂತ ಪಕ್ಷದಲ್ಲಿ ಭಾವನೆ ಇದೆ. ಜೊತೆಗೆ ಒಬ್ಬ ಸಜ್ಜನ ಮುಖ ಯಾಕೆ ಸಾಧ್ಯ ಆಗ್ಬಾರ್ದು, ಗೆಲ್ಲುವಂತ ಸಾಧ್ಯತೆ ಇದೆಯಾ ಅನ್ನೋದನ್ನು ಸಹ ನೋಡ್ತಾ ಇದ್ದಾರೆ. ಕಿಮ್ಮನೆ ಅವರೇನು ಹೇಳಿಲ್ಲ, ಆದ್ರೆ ಪಕ್ಷದಲ್ಲಿ ಪಕ್ಷದ ವಲಯದಲ್ಲಿ ಈ ರೀತಿಯಾದಂತ ಒಂದು ಚರ್ಚೆ ನಡೀತಾ ಇದೆ. ಲೋಕಸಭಾ ಲೋಕಸಭಾ ಸ್ಥಾನಕ್ಕೆ ಈ ನಾಲ್ಕು ಜನರಲ್ಲಿ ಯಾರಾದ್ರೂ ಆಗಬಹುದಾ, ಅಥವಾ ಮತ್ತೆ ಇವ್ರು ನಾಲ್ಕು ಜನನೂ ಬಿಟ್ಟು ಮತ್ತೊಬ್ಬ ಇತರೆ ಅಭ್ಯರ್ಥಿನ ಯಾರಾದ್ರೂ ವರಿಷ್ಠರು ತಂದು shivamogga ದಲ್ಲಿ ನಿಲ್ಲಿಸ್ಬೋದಾ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಗೆಲುವೇ ಮಾನದಂಡ ಅಂತ ಅಂದಾಗ ಗೆಲುವಿಗಾಗಿ ಏನ್ ಬೇಕಾದ್ರೂ ಮಾಡ್ಬೇಕಾಗುತ್ತೆ ಪಕ್ಷ. ಹಾಗಾಗಿ ಬಿ ವೈ ರಾಘವೇಂದ್ರ ಅವರಂತಹ ಪ್ರಬಲ ಅಭ್ಯರ್ಥಿಯ ಎದುರು, ಪ್ರಬಲ ಬಿಜೆಪಿಯ ಅಭ್ಯರ್ಥಿ ಎದುರು ಗೆಲ್ಲುವಂತ ವಿನ್ನಬಲ್ ಕ್ಯಾಂಡಿಡೇಟ್ ಕಾಂಗ್ರೆಸ್ನಲ್ಲಿ ಯಾರು ಅನ್ನೋದನ್ನ ಕಾಂಗ್ರೆಸ್ ಸರ್ಕಸ್ ಮಾಡೇ ಮಾಡುತ್ತೆ, ಅದಕ್ಕೆ ಚಿಂತನೆಯನ್ನ ಮಾಡುತ್ತೆ. ಈಗ ಇರುವ ಹೆಸರುಗಳಂತೂ ಕನ್ಸಿಡರೇಷನ್ ಅಲ್ಲಿ ಇದೆ, ಇದ್ರ ಜೊತೆಗೆ ಮತ್ತಾರ ಹೆಸರುಗಳು ಬರುತ್ತೋ ಚುನಾವಣೆ ಹತ್ರ ಬರ್ತಿದ್ದಂಗೆ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಪ್ರಯತ್ನದಲ್ಲಿ shivamogga ಲೋಕಸಭಾ ಕ್ಷೇತ್ರದ ಏನ್ ಅಭ್ಯರ್ಥಿಗಳ ಆಯ್ಕೆ ಇದೆಯಲ್ಲ ಅದು ಚರ್ಚೆಯಲ್ಲಿ ಇರೋದಂತ ಹೌದು, ಮತ್ತೆ ಎಲ್ಲರಲ್ಲೂ ಕುತೂಹಲ ಮೂಡ್ತಿರೋದಂತ ಹೌದು ಪ್ರೀತಿ.
ಈ ನಾಲ್ಕು ಜನರನ್ನ ಬಿಟ್ಟು ಹೈಕಮಾಂಡ್ ಹೊಸ ಮುಖಗಳಿಗೆ ಆದ್ಯತೆ ನೀಡುವ ಸಾಧ್ಯತೆಗಳು ಇದಾವ?
ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಈಗ ಮೊದಲಿನ ಪಕ್ಷ, ಹಳೆಯ ಪಕ್ಷ ಅಂತ ನಾವೇನ್ ಹೇಳ್ತಾ ಇದ್ವಿ ಆ ಸ್ವರೂಪದಲ್ಲಿ ಇಲ್ಲ. ಅಲ್ಲಿ ಯಾರೋ ಒಂದು ಹೆಸರು, ಯಾವ್ದೋ ಒಂದು ಸಮುದಾಯ, ಯಾವ್ದೋ ಒಂದು ಪ್ರಭಾವ ಅನ್ನೋ ರೀತಿಯಲ್ಲಿ ಟಿಕೆಟ್ ಕೊಡುತ್ತೆ, ಅಥವಾ ಸಾಮಾಜಿಕ ಸ್ಥಾನಮಾನ, ಆ, ಸಾಮಾಜಿಕ ನ್ಯಾಯದ ಅಡಿನಲ್ಲಿ ಒಂದು ಸಮುದಾಯಕ್ಕೆ ಒಟ್ಟು ಯೂನಿಟ್ ಆಗಿ ತೆಗೆದುಕೊಂಡು ಇಡೀ ಕ್ಷೇತ್ರದಲ್ಲಿ, ಇಡೀ ಕರ್ನಾಟಕದಲ್ಲಿ ಇಷ್ಟು ಸಮುದಾಯಕ್ಕೆ ಇಷ್ಟು ಟಿಕೆಟ್ ಅನ್ನು ಕೊಡಬೇಕು ಅಂತ ಹೋಗುತ್ತೆ. ಅದ್ರಲ್ಲಿ ಸಾಕಷ್ಟು ಬದಲಾಗಿದೆ. ಈಗ ಆತರ ಯೋಚನೆ ಮಾಡ್ತಾ ಇಲ್ಲ ಕಾಂಗ್ರೆಸ್. ಸಾಮಾಜಿಕ ನ್ಯಾಯವನ್ನ ಆ ಒದಗಿಸುವ ಪ್ರಯತ್ನವನ್ನ ಮಾಡಿಯೂ ಸಹ ಒಬ್ಬ ಅಭ್ಯರ್ಥಿಯ ವಿನ್ನಬಿಲಿಟಿಯನ್ನ ಖಂಡಿತವಾಗ್ಲೂ ನೋಡುತ್ತೆ. ಈಗ ನಾಲ್ಕು ಜನ ಆಕಾಂಕ್ಷಿಗಳೇನಿದ್ದಾರೆ, ಸುಂದರೇಶ್ ಆಗಿರ್ಬೋದು, ಬೇಲೂರು ಆಗಿರ್ಬೋದು, ಗೀತಾ ಶಿವರಾಜ್ ಕುಮಾರ್ ಆಗಿರ್ಬೋದು, ಅಥವಾ ಕಿಮ್ಮನೆ ರತ್ನಾಕರ್ ಆಗಿರ್ಬೋದು. ನೋಡಿ, ಒಂದು ಅಬ್ಸರ್ವ್ ಮಾಡಿ, ಡಿ ಕೆ ಶಿವಕುಮಾರ್ ಅವರು ಈಡಿಗ ಸಮುದಾಯದ ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳಿದ್ರು ನಟ ಶಿವರಾಜ್ ಕುಮಾರ್ ಅವರಿಗೆ, ನೀವು ಚುನಾವಣೆಗೆ ನಿಲ್ತೀರಿ ಅಂತಂದ್ರೆ, ನೀವು ಕಣಕ್ಕಿಳಿತೀರಿ ಅಂತಂದ್ರೆ ನಾವು ಖಂಡಿತವಾಗ್ಲೂ ಟಿಕೆಟ್ ಕೊಡ್ತೀವಿ ಅಂತ. ಇದು ಸ್ವಲ್ಪ ಆ, ತೋರಿಕೆಯ ಮಾತನ್ನ ಹೇಳಿರ್ಬೋದು. ಆದ್ರೆ ಶಿವಕುಮಾರ್ ಶಿವರಾಜ್ ಕುಮಾರ್ ಅವರು ಸಹ ಅದನ್ನ ಡಿನೈ ಮಾಡಿದ್ರು. ರಾಜಕೀಯ ನಂದಲ್ಲ, ನನ್ನ ಪತ್ನಿ ರಾಜಕೀಯ ಮಾಡ್ತಾರೆ, ಬಂಗಾರಪ್ಪನವರ ಮಗಳು, ನನಗೆ ರಾಜಕೀಯದ ಆಸಕ್ತಿ ಇಲ್ಲ ಅಂತ ಸ್ಪಷ್ಟ ಮಾಡಿದ್ರು. ಆ ತರದ ಅಚ್ಚರಿ ಅಭ್ಯರ್ಥಿ ಏನಾದ್ರು ಬರ್ತಾರಾ? ಹೇಳಕ್ ಆಗೋದಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಈಗ ಅಭ್ಯರ್ಥಿ ಯಾರು ಅನ್ನೋದನ್ನ ಈ ಸಾಮಾಜಿಕ ನ್ಯಾಯವೋ ಅಥವಾ ಮತ್ತೊಂದು ಮಾನದಂಡಕ್ಕಿಂತ ಗೆಲ್ಲುವ ಸಾಮರ್ಥ್ಯ, ವಿನ್ನಬಿಲಿಟಿಯನ್ನ ಮಾತ್ರ ನೋಡುತ್ತೆ ಅನ್ನೋದು ಸತ್ಯ. ಯಾಕಂದ್ರೆ ಇದು ಬಹಳ ಸವಾಲಿನ ಚುನಾವಣೆ. ಹತ್ತು ವರ್ಷ ಆಯ್ತು ಬಿಜೆಪಿ ಕೇಂದ್ರದಲ್ಲಿ ಆಡಳಿತ ಮಾಡ್ತಾ, ಹತ್ತು ವರ್ಷದ ಹಿಂದೆ ಕಾಂಗ್ರೆಸ್ ಸರ್ಕಾರ ಇತ್ತು, ಎನ್ ಡಿ ಎ ಸರ್ಕಾರ ಇತ್ತು. ಈ ಹತ್ತು ವರ್ಷದ ನಂತರವೂ ಸಹ ಬಿಜೆಪಿಯನ್ನ ಸೋಲಿಸ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಕಾಂಗ್ರೆಸ್ಗೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಆ, ಪಾಠ ಆಗುತ್ತೆ, ಮತ್ತೆ ಬೇರೆ ತರದ ಸಂಘಟನಾತ್ಮಕವಾಗಿ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಅದು ಅದು ಅರ್ಥವಾಗಿದೆ ಕಾಂಗ್ರೆಸ್. ಹಾಗಾಗಿ ಪ್ರಬಲ ಪೈಪೋಟಿಯನ್ನ ಕೊಟ್ಟು ಗೆಲ್ಲಲೇಬೇಕು ಅಂತ ಹೇಳಿ ಇಂಡಿಯಾ ಮೈತ್ರಿಕೂಟ ಪ್ರಯತ್ನ ಮಾಡ್ತಿರೋದಂತೂ ನಿಜ. ಅದೇ ರೀತಿ shivamogga ದಲ್ಲಿಯೂ ಸಹ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ಗೆಲ್ಲುವ ಸಾಮರ್ಥ್ಯ ಎಷ್ಟಿದೆ ಅನ್ನೋದನ್ನೇ ಅವಲಂಬಿಸಿರುತ್ತೆ. ಈ ನಾಲ್ಕು ಜನ ಅಭ್ಯರ್ಥಿಗಳಿಗಿಂತ ಮತ್ತೊಬ್ಬರು ಯಾರಾದರೂ ಹೊಸಬರು, ಹೊಸ ಮುಖ ಬರಲ್ಲ ಅನ್ನೋದಂತೂ ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ಹೊಸ ಮುಖಗಳ ಚರ್ಚೆ ಇಲ್ಲ, ಈಗ ಹೊಸ ಮುಖಗಳ ಚರ್ಚೆ ರಾಜಕೀಯ ವಲಯದಲ್ಲಿ ಕಾಣ್ತಾ ಇಲ್ಲ. ಆದ್ರೆ ಬರಲ್ಲ ಚರ್ಚೆ ಅಥವಾ ಆಗೋದಿಲ್ಲ ಅಂತ ಚರ್ಚೆ ನಡೆಯೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.